ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಜನತಾದಳ ಪಕ್ಷದ ಕಚೇರಿಯಿಂದ ಇಂದು 3ನೇ ಫೆಬ್ರವರಿ 2025ನೇ ಇಂದಿನ ದಿನ ಭಾಳ ಸಂತೋಷವಾದಂಥ ದಿನ. ಅನೇಕ ಯುವಕರು ನಮ್ಮ ಪಕ್ಷದ ಕಡೆ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನು ತೋರಿ ಇವತ್ತು ಜನತಾದಳ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಕ್ಕಾಗಿ ತಮ್ಮ ಒಂದು ಮಾಧ್ಯಮ ಮೂಲಕ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಭಾಳ ವಿಶ್ವಾಸದಿಂದ ಇವತ್ತು ರೈತರಿಗೆ ಅನ್ಯಾಯ ಆಗಿದ್ದಿರ್ಬೋದು, ಇವತ್ತು ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತೇಳಿ ಅನ್ಯಾಯ ಆಗಿರ್ಬೋದು, ಅನೇಕ ವಿಷಯಗಳು ಮನದಲ್ಲಿಟ್ಟುಕೊಂಡು ಇವತ್ತು ಯುವಕರು ನಮ್ಮ ಜನತಾದಳ ಪಕ್ಷ ಯಾವತ್ತೂ ಕೂಡ ನಮ್ಮ ಕನ್ನಡಿಗರ ಪಕ್ಷ, ಕರ್ನಾಟಕದಲ್ಲಿ ಇದ್ದಂಥ ಪಕ್ಷ, ನಮ್ಮ ನಾಯಕರುಗಳು ಎಲ್ಲರೂ ಕನ್ನಡಿಗರು, ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಮಾಡಿದಂಥ ಸಾಧನೆಗಳ ಬಗ್ಗೆ ಮನದಲ್ಲಿ ಇಟ್ಕೊಂಡು ಹಲವಾರು ಯೋಜನೆಗಳು ತಿಳ್ಕೊಂಡು ಇವತ್ತಿನ ದಿನ ಯುವಕರು ನಮ್ಮ ಪಕ್ಷಕ್ಕೆ ಏನು ಸೇರಿದ್ದಾರೆ, ಹಲವಾರು ಸಂಖ್ಯೆಯಿಂದ ಸಹಸ್ರ ಸಂಖ್ಯೆಯಲ್ಲಿ ಸೇರಿದಂಥ ಇವತ್ತು ರಾಜಾ ಪಟೇಲ್ ಅವರ ನೇತೃತ್ವದಲ್ಲಿ ನಮ್ಮ ಕಾರ್ಮಿಕ ಘಟಕದ ಅಧ್ಯಕ್ಷರವರು ಮತ್ತು ನಮ್ಮ ರೈಟ್ ಹ್ಯಾಂಡ್ ಪಕ್ಕದಲ್ಲಿ ಕೂತಂಥವರು ನಮ್ಮ ಬಿರ್ಬೆಟ್ಟಿ ಅಣ್ಣವರು ಪ್ರಧಾನ ಕಾರ್ಯದರ್ಶಿಗಳು, ಅದೇ ರೀತಿ ನಮ್ಮ ಸಂಘದ ಅಣ್ಣವರು ಹಿರಿಯ ಉಪಾಧ್ಯಕ್ಷರು ನಮ್ಮ ಪಕ್ಷದ ರಾಜ್ಯದು, ಇಂಥ ಒಂದು ಅನೇಕ ಇವತ್ತು ಯುವಕರು ಎರಡೂ ಆಡಳಿತದಲ್ಲಿ ಮತ್ತು ಸ್ಟ್ರಾಂಗ್ ಇದ್ದಂಥ ಪಕ್ಷಗಳಿಗೆ ತೋರಿ ಇವತ್ತು ಜನತಾದಳಗಳ ಕಡೆ ಮುಖ ಮಾಡ್ತಾರಂದ್ರೆ ತಾವೆಲ್ಲರೂ ಗಮನಿಸಬೇಕು ಎಷ್ಟು ಬೇಸತ್ತೋಗಿದ್ದಾರೆ ಜನ ಈ ರಾಷ್ಟ್ರೀಯ ಪಕ್ಷಗಳ ಮೇಲೆ ಅಂತ. ಯಾಕಂದ್ರೆ ಕೇವಲ ನಮ್ಮ ಜನಗಳಿಗೆ ವೋಟ್ ಮುಖಾಂತರ ಬಳಕೆ ಮಾಡ್ಕೊಂಡಿದ್ದಾರೆ ವಿನಃ ಕೇವಲ ನಮ್ಮ ಯುವಕರಿಗೆ ಮತ ಹಾಕುವ ಮುಖಾಂತರ ಅವ್ರನ್ನ ಬಳಸ್ಕೊಳ್ಳೋದು, ಹಣ ಹೆಂಡ ಕೊಟ್ಟು ಎಲೆಕ್ಷನ್ ಮಾಡೋದು, ತದನಂತರ ಅವ್ರ ಕಡೆ ತಿರುಗಿ ನೋಡಲಾರ್ದಂಥ ಪರಿಸ್ಥಿತಿ ಇವತ್ತು ಯುವಕರಿಗೆ ಬೇಸತ್ತನ್ನು ತಂದಿದೆ.
ಸರ್ ನಿಂದ್ರಿ ಜರ ಜರ ಗಪ್.
ಇದನ್ನು ಗಮನಿಸಿ ಕೆಲ ದಿನಗಳ ಹಿಂದೆ ಇದೇ ವಾರದಲ್ಲಿ ಅನೇಕ ಯುವಕರು ಪಳೆ ಜನತಾದಳ ಪಕ್ಷದ ಕಡೆ ಒಲವನ್ನು ತೋರಿಸಿ ಇವತ್ತು ಕೇವಲ ಇವತ್ತಿನ ದಿನ ಅಲ್ಲ, ನಿನ್ನೆ ಮತ್ತು 2 ದಿನ ಹಿಂದೆ ಅಷ್ಟೇ ಮತ್ತೆ ಹಲವಾರು ಸಂಖ್ಯೆಯಿಂದ ಜನರು ಸೇರಿದರು ಪಕ್ಷಕ್ಕೆ. ಅದೇ ರೀತಿ ಇನ್ನೂ ಕೆಲವು ದಿನಗಳಲ್ಲಿ ಅನೇಕ ತಂಡ ಸ್ವಯಂ ಯಾರ್ದೂ ಒಂದು ಒತ್ತಡ ಇಲ್ಲದೆ ಸ್ವಇಚ್ಛದಿಂದ ಇವತ್ತು ಜನತಾದಳ ಪಕ್ಷ ನಮ್ಮ ಕನ್ನಡಿಗರಿದ್ದಂಥ ಪಕ್ಷ, ನಮ್ಮ ಕರ್ನಾಟಕದ ಪಕ್ಷ, ಇದರಲ್ಲಿ ನಾವೇನಾದರೂ ಹೋರಾಟ ಮಾಡಿ ನಮ್ಮ ಜನರಿಗೆ ನ್ಯಾಯ ಒದಗಿಸಲು ನಾವು ಸಕ್ಸಸ್ ಆಗ್ತೀವಿ ಅಂತೇಳಿ ಮನದಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಪಕ್ಷದ ಕಡೆ ಸೇರ್ತಾ ಇದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನೋಡಿ, ರಾಜಕಾರಣಿ ಅಂತಂದಮೇಲೆ ಎಷ್ಟೇ ಒಳ್ಳೆಯ ಬೇರೆ ಪಕ್ಷ ಎದುರುಗಡೆ ಮಾಡಿದ್ರು ಕೂಡ ಎದುರಾಳಿಗಳು ಅವ್ರು ಮಾಡಿದ್ದು ತಪ್ಪೆ ಅಂತ ಅನ್ನೋದು ಒಂದು ಸಹಜ, ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ.
ವಿಶೇಷವಾಗಿ ಇವತ್ತು ನೋಡ್ರಿ, ಮೊದಲು ಕಾಂಗ್ರೆಸ್ ಅವರ ಆರೋಪ ಏನಿತ್ತು? ಕೇವಲ ಸೆಂಟ್ರಲ್ ಪಾರ್ಟಿ ಏನಿದೆ, ಕೇವಲ ಶ್ರೀಮಂತರಿಗೆ ಮಾತ್ರ ಮಣೆ ಆಗ್ತಾ ಇದೆ, ಅವರಿಗೆ ಮಾತ್ರ ಇದು ಪಕ್ಷ ಸೀಮಿತ ಆಗಿದೆ ಅಂತ ಆರೋಪ ಇತ್ತು. ಇವತ್ತು ಇಂಥ ಒಂದು ಒಳ್ಳೆಯ ನಿರ್ಣಯ ಮಾಡಿದ್ದಾರೆ. 12 ಲಕ್ಷ ರೂಪಾಯಿ, ಇವತ್ತು 12 ಲಕ್ಷ ರೂಪಾಯಿವರೆಗೂ ಯಾರು ಸಂಪಾದನೆ ಮಾಡ್ತಾರೆ, ಅವರಿಗೆ 1 ರೂಪಾಯಿ ಟ್ಯಾಕ್ಸನ್ನು ಕೊಡೋದು ಅವಶ್ಯಕತೆ ಇಲ್ಲ ಅಂತ ಇಂಥ ದೊಡ್ಡ ನಿರ್ಣಯ ಮಾಡಿದಾಗ ಸ್ವಾಗತ ಮಾಡ್ಬೇಕು ನಾವೆಲ್ಲ. ಯಾಕಂದರೆ ನಾವೆಲ್ಲ ನಮ್ಮ ದೇಶ ಇರೋದೇ ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, ಮಧ್ಯಮ ವರ್ಗದವರು. ಇವತ್ತು 60,000, 70,000, 1 ಲಕ್ಷವರೆಗೆ, 1 ಲಕ್ಷ ಒಳಗಾಗಿ ಇರೋಂಥ ಸ್ಯಾಲ್ರಿ ಅಲ್ಲಿ ದುಡಿಯೋಂಥವ್ರೆ ಅನೇಕ ಕೋಟ್ಯಾನುಗಟ್ಟಲೆ ಜನ ನಮ್ಮ ದೇಶದಲ್ಲಿದ್ದಾರೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ. ಅಂಥವ್ರಿಗೆ ಇವತ್ತು 1 ರೂಪಾಯಿನೂ ಕೂಡ ಟ್ಯಾಕ್ಸನ್ನು ಕೊಡೋದು ಅವಶ್ಯಕತೆ ಬೀಳೋದಿಲ್ಲ ಅಂತಂದರೆ, ಇದಕ್ಕೆ ನಾವೆಲ್ಲ ಪಕ್ಷದವರು ಪಕ್ಷಾತೀತವಾಗಿ ಇಂಥ ನಿರ್ಣಯಕ್ಕೆ ಸ್ವಾಗತವನ್ನು ಮಾಡಬೇಕಾಗುತ್ತೆ. ಅದೇ ಅಷ್ಟೇ ಅಲ್ಲ, ಇವತ್ತು ರೈತರಿಗೇನು ಹಿಂದೆ ಕೇವಲ 3 ಲಕ್ಷ ರೂಪಾಯಿ ಮಾತ್ರ ಬ್ಯಾಂಕ್ಗಳಿಂದ ಸಾಲ ಪಡಿತಿದ್ರು. ಇವತ್ತು 5 ಲಕ್ಷ ರೂಪಾಯಿವರೆಗೂ ಅವರಿಗೂ ಬಡ್ಡಿ ರಹಿತ ಸಾಲವನ್ನು ಕೊಡುವಂಥದ್ದು ನಿರ್ಣಯ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಮಾಡಿದೆ ಅಂದರೆ ನಾವೆಲ್ಲರೂ ಹೆಮ್ಮೆ ಪಡೋಂಥದ್ದು ವಿಚಾರ. ರೈತರ ಆತ್ಮಹತ್ಯೆಗೆ ಶರಣಾಗಬಾರ್ದು, ರೈತರು ಉಳಿಬೇಕು. ಯಾಕಂದ್ರೆ ರೈತರು ಉಳಿದ್ರೆ ಇವತ್ತು ನಮ್ಮ ನಾಡ ಉಳಿತದೆ, ನಮ್ಮ ದೇಶ ಉಳಿತದೆ. ಎಲ್ಲರೂ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರಿದ್ದಂಥ ಭೂಮಿಗಳಲ್ಲಿ ನಾವು ನೀವೆಲ್ಲರೂ ಕೂಡ ರೈತರ ಮಕ್ಕಳೇ. ಇವತ್ತು ಅಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಇರುವಾಗ ಇಂಥ ಯೋಜನೆಗಳ ಬಗ್ಗೆ ಇವತ್ತು ಕೇಂದ್ರ ಸರ್ಕಾರ ಯೋಚನೆ ಮಾಡಿದೆ ಅಂದರೆ, ಎಲ್ಲ ಒಂದು ಕಡೆ ಮಧ್ಯಮ ವರ್ಗದವ್ರ ಬಗ್ಗೆ, ರೈತರ ಬಗ್ಗೆ ಈ ಬಜೆಟ್ನಲ್ಲಿ ಕಾಳಜಿ ವಹಿಸ್ತಾ ಇದ್ದಾರೆ ಅಂತ ಕಂಡು ಬರ್ತಾ ಇದೆ. ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡಬೇಕಾದ್ರೆ ಮೊದಲು ಹೆಚ್ಚಿನ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇದ್ದಂಥ ನಾಯಕರುಗಳು, ಕೇಂದ್ರ ಸರ್ಕಾರದಲ್ಲಿ ಇದ್ದಂಥ ನಾಯಕರುಗಳು ಅವ್ರು ಏನೇನು ಕೂಗುಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಏನೇನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅನ್ನೋದು ನಮ್ಮ ಎಲ್ಲರಿಗೂ ಗೊತ್ತಿರೋ ವಿಚಾರ. ಯಾಕಂದರೆ ಕಲಬುರಗಿ ಜಿಲ್ಲೆ ಇವತ್ತಿನ ದಿನ ಈಗ ನೋಡಿ, ಯಾವ ಥರ ನಿತಿನ್ ಗಡ್ಕರಿ ಅವ್ರ ಕ್ಷೇತ್ರ ಇದೆ ನಾಗ್ಪುರ್, ಅಲ್ಲಿ ಹೋಗಿ ನೋಡ್ರಿ, ಮೆಟ್ರೋ ರೈಲ್ ಇದೆ. ಅದು ಒಂದು ಜಿಲ್ಲೆ, ಅಲ್ಲಿ ಮೆಟ್ರೋ ರೈಲ್ ಇದೆ. ಅಂಥ ಒಂದು ಪರಿಸ್ಥಿತಿನೂ ಕೂಡ ನಮ್ಮ ಕಲಬುರಗಿ ಬರಬೇಕಾಗಿತ್ತು ಎಂದೋ. ಇಲ್ಲಿನ ಘಟಾನುಘಟಿ ನಾಯಕರುಗಳಿಗೆ ಇಲ್ಲಿನ ಜನತೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರ ಈ ಭಾಗದ ಕಡೆ ವಿಚಾರ ಮಾಡೋಕ್ಕಿಂತ ಬಗ್ಗೆ ನಾವು ಮಾತಾಡೋಣ. ಈಗ ನೋಡಿ, ಕೇಂದ್ರ ಸರ್ಕಾರದಿಂದನೇ ಇವತ್ತು ನಮ್ಗೆ ದೊಡ್ಡ ರಸ್ತೆ ಬರ್ತಾ ಇದೆ. ಭಾರತ್ ಮಾಲ್ ರೋಡ್ ಹೋಗ್ತಾ ಇದೆ. ಅದು ಸುಮ್ಮನೆ ಅಲ್ಲ, ಸಣ್ಣದಲ್ಲ ಅದು. ಭಾರತ್ ಮಾಲಲ್ಲಿ ವಿಮಾನ ನಿಲ್ದಾಣ ಮಾಡಿದಂಥ ಒಂದು ದೊಡ್ಡ ಯೋಜನೆ ನಮಗೆ ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರು ಹೋಗ್ಬೇಕಾದ್ರೆ, ನಾಳೆ ನಮ್ಮ ಜನರಿಗೆ ಕಾರ್ ತಂದು ಹೋದೆ ಅಂದ್ರೆ ಕೇವಲ 4ರಿಂದ 5 ಗಂಟೆಯಲ್ಲಿ ನಾವು ಬೆಂಗಳೂರು ತಲುಪ್ತೀವಿ. ಅದು ಅಷ್ಟೇ ಅಲ್ಲ, ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಾಗುತ್ತೆ. ಇಲ್ಲಿ ಗೋಡೌನ್ಗಳಾಗಲಿ, ಅನೇಕ ಬಿಸ್ನೆಸ್ಗಳಾಗಲಿ, ಅಥವಾ ಲಾರಿ ಟ್ರಕ್ ಬಿಸ್ನೆಸ್ಗಳಾಗಲಿ, ಟ್ರಾನ್ಸ್ಪೋರ್ಟೇಷನ್ ಆಗಲಿ, ಇಂಥವೆಲ್ಲ ನಾವು ಮಾಡೋಕ್ಕೆ ಅನುಕೂಲ ಆಗ್ತದೆ. ಒಂದು ಹೈವೇ ಹೋಗೋದಕ್ಕಾಗಿ ತಮಗೆಲ್ಲರಿಗೂ ಗೊತ್ತಿಲ್ಲ, ನಮ್ಮ ಭಾಗದಲ್ಲೇ ಇವತ್ತು ಬಸವ ಕಲ್ಯಾಣ ಎಷ್ಟು ಲಾರಿಗಳಿದೆ. ಅಲ್ಲಿ ಒಂದು ಜಿಲ್ಲೆಯಲ್ಲಿ ಅಷ್ಟು ಲಾರಿಗಳು ಅಲ್ಲಿ ವ್ಯಾಪಾರಸ್ಥರಿದ್ದಾರೆ. ಬಸವ ಕಲ್ಯಾಣ, ಹುಮ್ನಾಬಾದು, ಭಾಲ್ಕಿ, ಔರಾದ್. ಎದಕ್ಕೆ? ಅಲ್ಲೊಂದು ಹೈವೇ ಹೋಗಿದೆ.
ಇಲ್ಲಿ ಕೂಡ ಇವತ್ತು ಭಾರತ್ ಮಾಲ್ ಆಗ್ತಾ ಇದೆ ಅಂದರೆ ಹೆಮ್ಮೆ ಪಡ್ಬೇಕಲ್ರಿ, ಅದು ಡೆವಲಪ್ಮೆಂಟ್ ಅಲ್ಲ. ಅದಷ್ಟೇ ಅಲ್ಲ, textile park, mega textile park, ಅದು ಎಂಥ ದೊಡ್ಡ ಯೋಜನೆ ಇದೆ. ಮೆಗಾ ಟೆಕ್ಸ್ಟೈಲ್ ಪಾರ್ಕ್ 1000 ಕೋಟಿ ರೂಪಾಯಿ ಇರುವಂಥದ್ದು ಹಣ. ಅಂಥ ಒಂದು ಇವತ್ತು ವಿದ್ಯಾವಂತರು ಅಷ್ಟೇ ಅಲ್ಲ, ಅವಿದ್ಯಾವಂತರಿಗೂ ಇವತ್ತು ಉದ್ಯೋಗ ಕೊಡುವಂಥದ್ದು ಕೆಲಸ ಇವತ್ತು ಕೇಂದ್ರ ಸರ್ಕಾರ ನಮ್ಮ ಭಾಗ ಕೊಟ್ಟಿದ್ದಾರೆ ಅಂತ ನಾವು ಹೆಮ್ಮೆ ಪಡ್ಬೇಕಾಗ್ತದೆ. ಈಗಾಗಲೇ ಕಾಂಪೌಂಡ್ ವರ್ಕ್ ಸ್ಟಾರ್ಟ್ ಆಗಿದೆ ಅಲ್ಲಿ. ನಾವೆಲ್ಲ ಅಲಯನ್ಸ್ ಇದ್ದೆ ಅಂತ ಬಿಜೆಪಿ ಪರ ಮಾತಾಡ್ತಾ ಇಲ್ಲ, ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡಬೇಕಾಗಿದೆ. ಇಲ್ಲಿ ಇದ್ದಂಥ ಯುವಕರಿಗೆ ಮೊದಲು ಉದ್ಯೋಗ, ಉದ್ಯೋಗ, ನೀರಾವರಿ, ನಮ್ಮ ರೈತರಿಗೆ ಇವತ್ತು ಕಣ್ಣೀರು ಒರೆಸೋರು ಯಾರು ಇರ್ತಾರೋ ಅಂಥವ್ರ ಜೊತೆ ಜನತಾದಳ ನಿಲ್ಲುತ್ತೆ. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಬಜೆಟ್ನಲ್ಲಿ ತಾರತಮ್ಯ ಮಾಡೋದಿತ್ತಂದ್ರೆ ಇವತ್ತು ಅನೇಕ ದೇಶದವರಿಗೆ ಒಳ್ಳೇದು ಮಾಡಿದ್ದಾರೆ. ಇವತ್ತು 12 ಲಕ್ಷದವರೆಗೆ ನಮ್ಮ ಕಲಬುರಗಿಯಿಂದ ಈ ನಮ್ಮ ಗೆಳೆಯರೇ ಎಷ್ಟೋ ಜನ 70,000, 60,000, 80,000, 1.5 ಲಕ್ಷ ರೂಪಾಯಿ ಇವತ್ತು ಬೆಂಗಳೂರಿಗೆ ಹೋಗಿ ಅವ್ರ ಹಣವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಏನಪ್ಪ ಒಂದೊಂದು ತಿಂಗಳು ನಮ್ಗೆ ಬರೀ ಟ್ಯಾಕ್ಸ್ ಒಳಗೆ ಹೋಗ್ತದೆ ದುಡ್ಡು ಅಂತ ಇದ್ರು. ಈ ಆ ಹಣ ಉಳೀತು. ಆ ಹಣವನ್ನು ಅವರು ನಮ್ಮ ಕಲಬುರಗಿದಲ್ಲೇ ಏನಾದರೂ ಒಂದು ಮನೆ ಮಾಡೋದಾಗಲಿ, ಪ್ಲಾಟ್ ತಗೊಳ್ಳೋದಾಗಲಿ, ಇಂಥವೆಲ್ಲ ಅನೇಕ ಯೋಜನೆಗಳನ್ನು ಮಾಡಲು ಯಶಸ್ವಿ ಆಗ್ತಾರೆ ಮುಂದಿನ ದಿನಮಾನದಲ್ಲಿ ಅಂತೇಳಿ ನಾನು ಒಂದು ಭಾವನೆ ವ್ಯಕ್ತಪಡಿಸ್ತಾ ಇದ್ದೀನಿ. ಸರ್, ನಾನು ಕೇಂದ್ರದ ರೈಲ್ವೆ ಸಚಿವರಾಗಿ ಖರ್ಗೆ ಸಾಹೇಬರು ಕೆಲಸ ಮಾಡಿದ್ರು. ಇರಲಿ, ಸ್ವಲ್ಪ ದಿನ ಅವರಿಗೆ ಅವಧಿ ಸಿಕ್ತು, ಆದರೂ ಕೂಡ ಅವರು ಪ್ರಯತ್ನ ಮಾಡಿದ್ರು, ಅದರಲ್ಲಿ ಎರಡು ಮಾತಿಲ್ಲ. ಆದರೂ ಕೂಡ ರೈಲ್ವೆ ಡಿವಿಷನ್ ಅವ್ರ ಕೈಯಲ್ಲೇ ಇತ್ತಲ್ರಿ. ಕೇಂದ್ರ ಸಚಿವ ಮನಸ್ಸು ಮಾಡಿದ್ರೆ ಇದು ಒಂದು ರೈಲ್ವೆ ಡಿವಿಷನ್ ಮಾಡೋದೇನು ಭಾಳ ದೊಡ್ಡ ವಿಷಯ ಅಲ್ಲ. ಸೋಲಾಪುರದವರು ಇಲ್ಲಿಂದ ಎಲ್ಲ ಡಿವಿಷನ್ದೇ ದುಡ್ಡು ಅಲ್ಲಿ ಬರುತ್ತಂತ ಸೋಲಾಪುರ ಡಿವಿಷನ್ ಮಾಡ್ಕೊಂಡಿದ್ದಾರೆ. ಹತ್ರ ಸೋಲಾಪುರ ಇದೆ ಅಂತೇಳಿ ಇದು ಕೊಡ್ತಾ ಇಲ್ಲ. ಯಾಕಂದ್ರೆ ಸೋಲಾಪುರಲ್ಲಿ ಇದ್ದಂಥ ಆಫೀಸರ್ಗಳು ಇದು ತಡೆ ಮಾಡ್ತಾ ಇದ್ದಾರೆ, ರಾಜಕಾರಣಿಗಳಲ್ಲ. ಒತ್ತಡ ಹಾಕಿರಿ. ಈಗ ನಾವು ಚುನಾಯಿತರಾಗಿ ಎಂಪಿಗಳನ್ನು ಮಾಡಿದ್ರು. ಕಲ್ಯಾಣ ಕರ್ನಾಟಕದಲ್ಲಿ ಎಂಪಿಗಳು ಸಂಪೂರ್ಣವಾಗಿ ಕಾಂಗ್ರೆಸ್ ಅವ್ರು ಬಂದಿದ್ದಾರಲ್ರಿ, ಏನು ಮಾಡ್ತಾ ಇದ್ದಾರೆ? ಒತ್ತಡ ಹಾಕಿ, ಅಪ್ಪ, ಈ ಸೆಷನ್ ನಡೀತಾ ಇದೆ, ಡಿವಿಷನ್ ಆಗಲೇಬೇಕು, ಇಲ್ಲ ನಾವು ಸೆಷನ್ಗೆ ಬರೋದಿಲ್ಲ ಅಂತ ಮುತ್ತಿಗೆ ಹಾಕಿ ಆರಿಸಿ ತಂದಿದ್ದಾರಲ್ರಿ. ಇಲ್ಲಿ ಸಂಪೂರ್ಣ ಕಲ್ಯಾಣ ಕರ್ನಾಟಕ ಜನ ಇವತ್ತು ಬಿಜೆಪಿ ಅಂತ ಗಾಳಿಯಲ್ಲೂ ಕೂಡ ಇವತ್ತು ಖರ್ಗೆ ಅವರಿಗೆ ಇವತ್ತು ಕೈ ಬಲ ಪಡಿಸ್ಬೇಕಂತೇಳಿ ಇವತ್ತು ಇಲ್ಲಿನ ಜನ ನಮ್ಮ ನಾಯಕ ಮುಂದೆ ಏನಾದರೂ ದೊಡ್ಡ ಒಂದು ಸ್ಥಾನಮಾನದಲ್ಲಿ ಬರ್ತಾರಂತೇಳಿ ಇವತ್ತು ಕಲಬುರಗಿ ಅಷ್ಟೇ ಅಲ್ಲ, ಕಲ್ಯಾಣ ಕರ್ನಾಟಕ ಸಂಪೂರ್ಣವಾಗಿ ಅವ್ರ ಬೆನ್ನೆಲುಬಾಗಿ ನಿಂತು ಜನವನ್ನು ಅವ್ರನ್ನ ಮತ ಹಾಕೋ ಮುಖಾಂತರ ಅವರು ಗೆಲ್ಲಿಸಿದ್ದಾರೆ. ಅದು ಅವರು ಕೇಂದ್ರ ಸರ್ಕಾರದಲ್ಲಿ ಕೂಗನ್ನು ಮಾಡಬೇಕು. ಅಲ್ಲಿ ಧ್ವನಿ ಎತ್ತಿದಾಗ ಅವರಿಗೆ ಸಿಗುತ್ತೆ. ಈಗ ಎಲ್ಲಿ ನೋಡಿ MP ಸಾಹೇಬರು ಏನು ಧ್ವನಿ ಎತ್ತುತ್ತಾ ಇದ್ದಾರೆ ಇಲ್ಲಿನ ಕಲಬುರಗಿ MP ಅವರು? ತೋರಿಸಿ ನನಗೆ ಮಾಧ್ಯಮದವರು. ಕಾಣ್ತಾನೆ ಇಲ್ಲ. ಪಾರ್ಲಿಮೆಂಟ್ ಎಲ್ಲಿದ್ದಾರಪ್ಪ ಅಂತ ಗೊತ್ತಿಲ್ಲ. ಇಲ್ಲಿ ಯಾವ ಕಾರ್ಯಕ್ರಮದಲ್ಲೂ ಕೂಡ ಕಾಣ್ತಾ ಇಲ್ಲ. ಪ್ರತಿ ತಾಲೂಕಿಗೆ ಬರ್ತೀನಿ ನಾನು ಗೆದ್ದ ಮೇಲೆ ಅಂತ ಮಾತು ಕೊಟ್ಟು ಎಲ್ಲಿದ್ದಾರೆ ಗೆದ್ದ ಮೇಲೆ? ಅಭಿನಂದನೆ ಕಾರ್ಯಕ್ರಮ ಕೂಡ ಬರ್ತಾ ಇಲ್ಲ.
ಈ ಥರ ಜನಪ್ರತಿನಿಧಿಗಳು ಮಾತಿಗೆ ತಪ್ಪಿದ್ರೆ ಡೆವಲಪ್ಮೆಂಟ್ ಕುಂಟೋದು ಸಹಜ. ಅಲ್ಲಿ ನಾವು ನಮ್ಮ ಒಂದು ರಾಜಕೀಯ ವ್ಯವಸ್ಥೆ ಇಷ್ಟು ಹದಗೆಟ್ಟು ಹೋಗಿದೆ ಅಂದರೆ ಯಾರಿಗೂ ಯಾರ ಬಗ್ಗೆ ಕಿಮ್ಮತ್ತಿಲ್ಲ. ಇವತ್ತು ಮಾಧ್ಯಮದವ್ರು ತೋರಿಸಿದ್ರು ಕೂಡ ಲಜ್ಜೆಗೆಟ್ಟ ಥರ ನಾವು ಮಾಡ್ತಾ ಇದ್ದಾರೆ. ಏನೇ ಒಂದು ನೀವು ತೋರಿಸ್ತೀರಿ ಒಳ್ಳೇದು, ಇವ್ರು ಈಗ ತಪ್ಪು ಮಾಡಿದಾರೆ ಅಂತೇಳಿ, ಅದ್ರ ಬಗ್ಗೆ ಶಿಕ್ಷೆ ಕೊಡೋರು ಯಾರು? ಲೋಕಾಯುಕ್ತ ಇದೆ ಅಂತ ಹೇಳ್ತೀರಿ, ಲೋಕಾಯುಕ್ತ ರೇಡ್ ತೋರಿಸ್ತೀರಿ ತಮ್ಮ ಮಾಧ್ಯಮ ಮೂಲಕ. ಅದೇ ಒಂದು ತಿಂಗಳು 2 ತಿಂಗಳು ಹೊರಗಡೆ ಬರ್ತಾರೆ ಅವರು ಆರಾಮಾಗಿ, ಮತ್ತೆ ಅದೇ ಡ್ಯೂಟಿ ಜಾಯ್ನ್ ಆಗ್ತಾರೆ. ಏನಿದೆ ಮತ್ತು ರೇಡ್ ಮಾಡೋದು ಅದಕ್ಕೆ, ಅವ್ರಿಗೆ ಬಿಡುಗಡೆ ಮಾಡೋದು? ಎಲ್ಲೋ ಒಂದು ಕಡೆ ಎಲ್ಲ ಅಧಿಕಾರಿಗಳು ಮತ್ತು ರಾಜನೀತಿಗಳು ಎಲ್ಲೋ ಒಂದಾಗಿ ಸಿಸ್ಟಮನ್ನು ಹಾಳು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಸಂಪೂರ್ಣವಾಗಿ ಇವತ್ತು ದುಡ್ಡಿನ ವ್ಯಾಮೋಹಕ್ಕಾಗಿ ಅಧಿಕಾರಿಗಳು ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇವತ್ತು ಅವರೇ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಜನರು ಕೂಡ ಅವ್ರ ಹಾದಿಯಲ್ಲಿ ಹೋಗುವಂಥದ್ದು ಒಂದು ದುರ್ಗತಿ ನಾವು ನೋಡ್ತಾ ಇದ್ದೀವಿ. ಇದು ಬಹಳ ಕೆಟ್ಟ ಬೆಳವಣಿಗೆ. ಇದಕ್ಕೆ ನಿಲ್ಲಿಸ್ಬೇಕಾದ್ರೆ ಇವತ್ತು ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಪಕ್ಷ ಯಾವತ್ತೂ ಕೂಡ ಅಧಿಕಾರ ಬಂದಾಗ ತಾವು ನೋಡಿದ್ರಿ, ಜನರ ಮಧ್ಯದಲ್ಲಿ ಕುಮಾರಸ್ವಾಮಿ ಅವರು ಮನೆ ಮನೆಗೆ ಹೋಗಿದ್ದು ತಾವು ನೋಡಿದ್ರಿ, ಹಳ್ಳಿ ಹಳ್ಳಿಯಲ್ಲಿ ಗ್ರಾಮೋತ್ಸವ ಮಾಡಿದ್ದು ನೋಡಿದ್ರಿ, ಜನತಾ ದರ್ಶನ ಮಾಡಿದ್ದು ಕೂಡ ಕುಮಾರಸ್ವಾಮಿ ಅವರು CM ಯಾರು ಮೀಟ್ ಆಗ್ಲಿಕ್ಕೆ ಆಗ್ತಾ ಇರಲಿಲ್ಲ ಮೊದಲು. ಜನತಾ ದರ್ಶನವನ್ನು ಕೂಡ ಪ್ರಾರಂಭ ಮಾಡಿದ್ರು ಕುಮಾರಸ್ವಾಮಿ ಅವರು. ಅದಕ್ಕೆ ಹೇಳ್ತೀನಿ, ಯಾವತ್ತೂ ಕೂಡ ಪ್ರಾದೇಶಿಕ ಪಕ್ಷಕ್ಕೆ ಒಂದು ಅವಕಾಶ ನಮ್ಮ ನಾಡಿನ ಜನತೆ ಕೊಟ್ಟರೆ ಅವಾಗ ತಮಗೆ ಗೊತ್ತಾಗುತ್ತೆ ನಮ್ಮ ಕರ್ನಾಟಕದ ಪಕ್ಷ ಕರ್ನಾಟಕದ ಜನತೆಗಾಗಿ ಏನು ಮಾಡ್ತಾರೆ ಅಂತ ತಮ್ಗೆ ಗೊತ್ತಾಗ್ತದೆ. 18 ತಿಂಗಳ 2 ಸಲ ಅವರಿಗೆ ಅವಕಾಶ ಸಿಕ್ಕರು ಕೂಡ ಗ್ರಾಮ ವಾಸ್ತವ್ಯ ಮಾಡಿದ್ದಾರೆ, ಅಷ್ಟೇ ಕಡಿಮೆ ಅವಧಿಯಲ್ಲಿ ಸಾಲ ಮನ್ನಾ ಮಾಡಿದ್ದಾರೆ, ನೀರಾವರಿ ಯೋಜನೆಗಳನ್ನು ಮಾಡಿದ್ದಾರೆ. ಜನತಾದಳ ಕೊಟ್ಟಂತ ಎಂಪ್ಲಾಯ್ಮೆಂಟ್ ಇಲ್ಲಿವರೆಗೆ ಯಾರಿಗೂ ಕೂಡ ಕೊಡ್ಲಿಕ್ಕಾಗಿಲ್ಲ. ಆನ್ ರೆಕಾರ್ಡ್ಸ್ ಮಾತಾಡ್ತಾ ಇದ್ದೀನಿ ನಾನು. ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಕೊಟ್ಟಿದ್ದಾರೆ ಅಂದರೆ ಅದು ಜನತಾದಳ ಪಕ್ಷ. ಹಿಂದಿನ ಪೂರ ರಾಮಕೃಷ್ಣ ಹೆಗಡೆ ಅವರಿಂದ ಇಲ್ಲಿವರೆಗೆ ತಾವು ಇತಿಹಾಸ ತೆಗೆದು ಅದು ದುರ್ದೈವ. ನಮ್ಮ ಪಕ್ಷಕ್ಕೆ ಪ್ರಚಾರ ಮಾಡೋಕ್ಕೆ ಬಂದಿಲ್ಲ. ಪ್ರಚಾರ ಮಾಡ್ಬೇಕಾದ್ರೆ ಸಾಕಷ್ಟು ದುಡ್ಡು ಬೇಕು. ನಮ್ಮ ಪಕ್ಷ ರೈತರ ಪಕ್ಷ, ನಾವು ದುಡ್ಡು ಹೊಡೆದಿದ್ದ ಪಾರ್ಟಿ ಅಲ್ಲ. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ಜೈಲಲ್ಲಿ ಯಾರು ನಮ್ಮ ಪಕ್ಷದವ್ರು ಬಿದ್ದವರಲ್ಲ, ಅಥವಾ ಜೈಲ್ ಹೊರಗಡೆ ಬಂದು ಏನು ದುಡ್ಡು ಖರೀದಿ ಮಾಡಿ ಯಾರು MLAಗಳು ಖರೀದಿ ಮಾಡಿ ನಾವು MLA ಆದವು, ನಾವು ನಮ್ಮ ಪಕ್ಷ ಅಧಿಕಾರಿಗೆ ಬಂದಿದ್ದಲ್ಲ. ಅದಕ್ಕೆ ಇವೆಲ್ಲ ಹೊರತುಪಡಿಸ್ಬೇಕಾದ್ರೆ ಇವತ್ತು ಜನತಾದಳ ಗಟ್ಟಿಯಾಗಬೇಕಾಗಿದೆ. ಜನರು ಕೂಡ ಇವತ್ತು ಮುಖ ನಮ್ಮ ಕಡೆ ಮಾಡ್ತಾ ಇದ್ದಾರೆ. ಯಾವ ಥರ ಎಮರ್ಜೆನ್ಸಿ ಕಾಲದಲ್ಲಿ ನಮ್ಗೆ ಗೊತ್ತಿಲ್ಲ, ಎಮರ್ಜೆನ್ಸಿ ಕಾಲದಲ್ಲಿ ಉದ್ಭವ ಆದಂಥ ಪಕ್ಷ ಇದು. ಜಯಪ್ರಕಾಶ್ ನಾರಾಯಣ್ ಸರ್ ಅವರ ನೇತೃತ್ವದಲ್ಲಿ ಉದ್ಭವ ಆದಂಥ ಪಕ್ಷ ಜನತಾದಳ ಪಕ್ಷ. ಮತ್ತೊಮ್ಮೆ ಯಾವ ಥರ ಜಯಪ್ರಕಾಶ್ ನಾರಾಯಣ್ ಸರ್ ಅವರು ಒಂದು ನಾಯಕತ್ವ ವಹಿಸಿದ್ರು, ಅದೇ ನಾಯಕತ್ವ ಇವತ್ತು ದೇಶದ ಜನರಿಗೆ ಮತ್ತು ನಾಡಿನ ಜನರಿಗೆ ಅವಶ್ಯಕತೆ ಇದೆ. ಮುಂದಿನ ದಿನಮಾನದಲ್ಲಿ ನನ್ನ ಕಳಕಳಿ ಮನವಿ ಇದೆ, ವಿಚಾರಿಸ್ರಿ, ಈ ಪಕ್ಷ ಏನು ಮಾಡಿದೆ, ಯಾವ ಪಕ್ಷ ಏನು ಮಾಡಿದೆ ನೋಡಿ ನಮ್ಮ ಪಕ್ಷದ ಕಡೆ ತಾವು ಬರಬೇಕಂತ ನನ್ನ ಕಳಕಳಿ ಮನವಿ. ಕೇವಲ ಕಾಟಾಚಾರಕ್ಕಾಗಿ ಈಗ ಯಾಕಂದ್ರೆ ಭಾಳಷ್ಟು ಕಡೆ ಕೂಗು ಬರ್ತಾ ಇದೆ, ಬಜೆಟ್ ಆದಮೇಲೆ ಸಿಎಂ ಬದಲಾವಣೆ ಆಗ್ತಾರೆ, ಮಿನಿಸ್ಟರ್ ಹಂಚಿಕೆ ಆಗ್ತದೆ, ಆ ಉದ್ದೇಶದಿಂದ ಅವ್ರು ರಾಜೀನಾಮೆ ಕೊಟ್ಟರು. ಅಥವಾ ಆ ಪಕ್ಷದಲ್ಲಿ ಸಂಪೂರ್ಣವಾಗಿ ಎಲ್ಲ ಶಾಸಕರುಗಳು ಪೂರಾ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ ವ್ಯವಸ್ಥೆ. ಎಲ್ಲಿ ಡೆವಲಪ್ಮೆಂಟ್ ಇಲ್ಲ, ಝೀರೋ ಆಗಿದೆ. ಶಾಸಕರಿಗೆ ಮುಖ ಇಲ್ಲ ಹಳ್ಳಿಗಳಿಗೆ ಹೋಗ್ಬೇಕಂದ್ರೆ. ಈ ಗ್ಯಾರಂಟಿ ಕೊಡೋದು ಕೂಡ ಸಫಲರಾಗಿಲ್ಲ. ದುಡ್ಡು ಸಂಪೂರ್ಣವಾಗಿ ಇವತ್ತು ಗ್ಯಾರಂಟಿ ಮುಖಾಂತರ ಹೋಗಿ ಕರ್ನಾಟಕ ರಾಜ್ಯವನ್ನು ದಿವಾಳಿ ಆಗಿದೆ. ಯಾವ ಥರ ಇವತ್ತು ಶ್ರೀಲಂಕಾ ಆಗಿದೆ, ಆ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಹೋಗ್ತಾ ಇದೆ. ಇದಕ್ಕೆ ಏನಾದರೂ ಕಡಿವಾಣ ಇನ್ನೂ ಕೂಡ ಹಾಕಿಲ್ಲ ಅಂದರೆ ಅದರಲ್ಲಿ ದಿವಾಳಿ ಆಗೋದ್ರಲ್ಲಿ ಸಂದೇಹನೇ ಬೇಡ. ನಮ್ಮ ರಾಷ್ಟ್ರ ಯಾವತ್ತೂ ಕೂಡ ದಿವಾಳಿ ಆಗಿಲ್ಲ ಇಲ್ಲಿವರೆಗೆ. ಅದು ಸಂಗತಿ ಬರಬಾರ್ದು ಅಂತಂದರೆ ಈ ಗ್ಯಾರಂಟಿಗಳಿಗೆ ಅವರು ಕಡಿವಾಣ ಹಾಕಿ ಡೆವಲಪ್ಮೆಂಟ್ ಕಡೆ ಕೆಲಸ ಮಾಡೋಂಥದ್ರಲ್ಲಿ ಸರ್ಕಾರ ಯೋಚನೆ ಮಾಡಬೇಕಂತ ನನ್ನ ಒಂದು ಮನವಿ.